Gautam Gambhir team ಇಂಡಿಯಾದ ಹೆಡ್ ಕೋಚ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಗಂಭೀರ್ ತಮ್ಮ ಕರಿಯರ್ನಲ್ಲಿ ಆಟದ ಜೊತೆ ಜೊತೆಗೆ ಕಿರಿಕ್ನಿಂದಲೂ ಸಖತ್ ಸದ್ದು ಮಾಡಿದ್ರು. ಕೋಪದ ಕೈಗೆ ಬುದ್ಧಿ ಕೊಟ್ಟು ಅನೇಕ ಕ್ರಿಕೆಟರ್ಸ್ ಜೊತೆ ವಾಗ್ವಾದಕ್ಕಿಳಿದ ಉದಾಹರಣೆಗಳಿವೆ. ಅಗ್ರೆಸಿವ್ ವ್ಯಕ್ತಿತ್ವದ ಗಂಭೀರ್ ಕಿರಿಕ್ ಬರೀ Cricket ಫೀಲ್ಡ್ಗಷ್ಟೇ ಸೀಮಿತವಾಗಿಲ್ಲ. ಆಫ್ the ಫೀಲ್ಡ್ನಲ್ಲಿ ಕೂಡ ಉಗ್ರ ಕೋಪಾವತಾರ ತಾಳಿದ್ದಾರೆ. ಟ್ರಕ್ ಡ್ರೈವರ್ ಜೊತೆ ಗಂಭೀರ್ ಕಿರಿಕ್ ಮಾಡಿದ ಘಟನೆ ಬಹುತೇಕರಿಗೆ ಗೊತ್ತಿಲ್ಲ. ವೃತ್ತಿ ಜೀವನದ ಆರಂಭಿಕ ದಿನಗಳಲ್ಲಿ ಹೆಚ್ಚು ಕೋಪಿಷ್ಠನಾಗಿದ್ದ ಗಂಭೀರ್ ಕಾರು ಚಲಾಯಿಸುವ ವೇಳೆ ಟ್ರಕ್ ಡ್ರೈವರ್ ಜೊತೆ ಜಗಳಕ್ಕಿಳಿದಿದ್ರಂತೆ. ಟ್ರಕ್ ಡ್ರೈವರ್ ಇದ್ದಕ್ಕಿದ್ದಂತೆ ರಾಂಗ್ ಆಗಿ ಬಂದು ಓವರ್ಟೇಕ್ ಮಾಡಿದ್ನಂತೆ. ಇದರಿಂದ ಕೆರಳಿ ಕೆಂಡವಾದ ಗೌತಿ ಕೂಡ್ಲೇ ಕಾರನ್ನ ನಿಲ್ಲಿಸಿ ಟ್ರಕ್ ಏರಿ ಡ್ರೈವರ್ ಕಾಲರ್ಗೆ ಕೈ ಹಾಕಿ ವಾಗ್ವಾದಕ್ಕಿಳಿದಿದ್ರಂತೆ. ಆಗ ಅವರ ಜೊತೆಗಿದ್ದ ಮಾಜಿ ಕ್ರಿಕೆಟಿಗ Aakash Chopra, ಗೌತಿ ನೀನು ಏನ್ ಮಾಡ್ತಾ ಇದ್ಯಾ, ಅವನು ಟ್ರಕ್ ಡ್ರೈವರ್ ಅಂತ ಹೇಳಿ ಗಂಭೀರನ್ನ ಅಲ್ಲಿಂದ ಕರೆದುಕೊಂಡು ಹೋದ್ರಂತೆ. ಈ ವಿಚಾರವನ್ನ ಇದೀಗ Aakash Chopra ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ.